ಡಾಕ್ಟರ್ ಸುರೇಶ್ ರವರು ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ಕೋರ್ತೇವೆ.
ಸರ್.
ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಅವರದೇ ಆದಂಥ ತಂಡ ಅಂತಲೇ ಏನಿಲ್ಲ.
ಎಲ್ಲ ತಂಡಗಳ ಜೊತೆ ಭಾಗವಹಿಸಿ ಹಾಸ್ಯವನ್ನು ನೀಡ್ತಕ್ಕಂಥದ್ರಲ್ಲಿ ತಮ್ಮ ಕೌಶಲ್ಯವನ್ನು ಕೊಟ್ಟಿರ್ತಕ್ಕಂಥ ಕೊಡುಗೆ ರಿಚರ್ಡ್ ಲೂಯಿಸ್ ರವರಿಗೆ ಸೇರುತ್ತೆ ಅನ್ನೋ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಸರಳ ವ್ಯಕ್ತಿಗಳು, ಸಾಮಾನ್ಯವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಅವರ ಸರಳತೆಯನ್ನು ಕಂಡಿದ್ದೇವೆ. ಇಂಥ ಒಬ್ಬ ಖ್ಯಾತ ಹಾಸ್ಯ ಸಾಹಿತಿಯನ್ನು ತಿಪಟೂರಿನಲ್ಲಿ ಸನ್ಮಾನಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ನಮ್ಮೆಲ್ಲ ಅವರಿಗೆ ನೀಡ್ತಕ್ಕಂಥ ಗೌರವ ಅಂತ.
ವೈಯಕ್ತಿಕವಾಗಿ, ಸಂಘದ ಪರವಾಗಿ, ತಿಪಟೂರಿನ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈ ಥರ ಅನೇಕ ಕಾರ್ಯಕ್ರಮಗಳಿಗೆ ಹೋಗಿ ಅಲ್ಲಿಯ ಜನಕ್ಕೆ ಉತ್ಸಾಹನ ತುಂಬಿ, ಪ್ರೋತ್ಸಾಹನ ಕೊಟ್ಟು, ಮತ್ತೆ ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡುವಂತೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸ್ತಾ, ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ ಕಾರಣಕ್ಕೋಸ್ಕರ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ. ನೀವೆಲ್ಲ ಕ್ಷಮಿಸಬೇಕು ಅಂತ ಕೇಳ್ಕೊಂತ, ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದನೆಗಳು.
ಆಗಿರ್ತಕ್ಕಂಥ ಎಸ್ ಎಸ್ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿ ಉತ್ತಮವಾದ ಆರೋಗ್ಯ ಸೇವೆಯನ್ನು ನೀಡ್ತಾ ಇರ್ತಕ್ಕಂಥ ಜನರಲ್ ಸರ್ಜನ್ ರವರು ಮಾನ್ಯರನ್ನು ಈ ಸಮಾರಂಭದಲ್ಲಿ ಅತ್ಯಂತ ಗೌರವವಾಗಿ ಸನ್ಮಾನಿಸಲಿಕ್ಕೆ ಸಂತೋಷವನ್ನು ಪಡ್ತೇವೆ. ಹಾಗೆ ಮತ್ತೋರ್ವರು ಟಿ ಎಚ್ ಬಸವರಾಜು, ಹಿರಿಯ ರಂಗಭೂಮಿ ಕಲಾವಿದರು ಹಾಗೂ ಸಪ್ತಶ್ರೀ ಕಲಾ ಸಂಘದ ಅಧ್ಯಕ್ಷರು. ಶ್ರೀಯುತರು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ರಂಗಕಲೆಯಲ್ಲಿ ದಾನಶೂರ ಕರ್ಣನ ಪಾತ್ರವನ್ನು ಮಾಡುತ್ತಾ ಖ್ಯಾತಿಯನ್ನು ಪಡೆದಿರತಕ್ಕಂಥ ಹಿರಿಯ ಕಲಾವಿದರು. ರಂಗಭೂಮಿಯಲ್ಲಿ ಇವರ ಅಪಾರ ಸೇವೆಯನ್ನು ಪರಿಗಣಿಸಿ ಇಂದು ನಮ್ಮ ಸನ್ಮಾನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಕೂಡ ಬಯಲುಸೀಮೆ ಸಾಮಾಜಿಕ ಸಾಂಸ್ಕೃತಿಕ ಸಂಘದ ಪರವಾಗಿ ಹಾಗೂ ತಾಲೂಕಿನ ಮಕ್ಕಳ ಸಾಹಿತಿಗಳು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರಾಗಿರ್ತಕ್ಕಂಥ ಸನ್ಮಾನ್ಯ ಟಿ ಎಸ್ ನಾಗರಾಜ ಶೆಟ್ಟಿ ಅವರಿಗೂ ಕೂಡ ಕಾರ್ಯಕ್ರಮದಲ್ಲಿ ಒಂದು ಗೌರವ ಸಮರ್ಪಣೆ.